ಹೊಸದುರ್ಗದ ಹೇಮಾವತಿ ಸಮುದಾಯ ಭವನದಲ್ಲಿಂದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯ ಅಂಗವಾಗಿ ಸ್ಪರ್ಧಾಕಾಂಕ್ಷಿಯ ಪರಿಚಯ ಮತ್ತು ಪೂರ್ವಭಾವಿ ಸಭೆ ಜರುಗಿತು. ಬಿಜೆಪಿ ಪಕ್ಷದ ವತಿಯಿಂದ ಸ್ಪರ್ಧಾಕಾಂಕ್ಷಿಯಾಗಿ ಆಗಮಿಸಿದ್ದ ವಕೀಲರಾದ ವಸಂತ್ ಕುಮಾರ್ ರವರು ಪದವೀಧರ ಕ್ಷೇತ್ರದ ಮತಬಾಂಧವರು ಹಾಗೂ ಸ್ಥಳೀಯ ಬಿಜೆಪಿ ಮುಖಂಡರೊಂದಿಗೆ ಸಂವಾದ ನಡೆಸಿ ಪರಿಚಯಿಸಿಕೊಂಡರು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಮಾಜಿ ನಾಮನಿರ್ದೇಶಿತ ಸಿಂಡಿಕೇಟ್ ಸದಸ್ಯರಾಗಿರುವ ವಸಂತ್ ಕುಮಾರ್ ರವರು ಶೈಕ್ಷಣಿಕ ಮತ್ತು ಸಾಮಾಜಿಕ ಕಳಕಳಿಯೊಂದಿಗೆ ವಿವಿಧ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ತಮ್ಮ ಸೇವಾ ಕಾರ್ಯದಲ್ಲಿ ಗುರುತಿಸಿಕೊಂಡಿದ್ದು, ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಾಕಾಂಕ್ಷಿಯಾಗುವ ನಿರೀಕ್ಷೆಯಲ್ಲಿದ್ದಾರೆ. ಈಗಾಗಲೇ ಕ್ಷೇತ್ರದ ವಿವಿಧ ಭಾಗಗಳಲ್ಲಿ ಸಭೆ ನಡೆಸುತ್ತಾ ಪಕ್ಷದ ಪ್ರಮುಖರೊಂದಿಗೆ ಮತ್ತು ಕಾರ್ಯಕರ್ತರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಅಣ್ಣಪ್ಪಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಕೆಎಸ್ ಕಲ್ಮಠ್, ಜಿಲ್ಲಾ ಕಾರ್ಯದರ್ಶಿ ಸಿಂಧು ಅಶೋಕ್, ಮಂಡಲ ಪ್ರಧಾನ ಕಾರ್ಯದರ್ಶಿ ಜಗದೀಶ್, ಪಕ್ಷದ ಮುಖಂಡರಾದ ಹನುಮಂತಪ್ಪ, ಹೆಬ್ಬಳ್ಳಿ ಮಲ್ಲಿಕಾರ್ಜುನ್, ಕೋಡಿಹಳ್ಳಿ ತಮ್ಮಣ್ಣ, ಕೊಂಡಾಪುರ ಮಂಜುನಾಥ್, ಎಂಪಿ ರಂಗೇಶ್, ಶಿವು ಮಠ, ವಕೀಲ ವಿಶ್ವನಾಥ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಗೂ ವಿವಿಧ ಪದಾಧಿಕಾರಿಗಳು ಭಾಗವಹಿಸಿ ಪಕ್ಷದ ಸಲಹೆ ಸೂಚನೆಯನ್ನು ಪಾಲಿಸುವುದಾಗಿ ಭರವಸೆ ನೀಡಿದರು.
ಪದವೀಧರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದ ಹಾಗೆ ವಸಂತ್ ಕುಮಾರ್ ಅವರು ನಮ್ಮ ನಮ್ಮ ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ ನಮ್ಮ ಹೊಸದುರ್ಗಕ್ಕೆ ಈ ದಿನ ಪೂರ್ವಭಾವಿ ಸಭೆಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಪಕ್ಷದ ಹಿರಿಯ ಮುಖಂಡರು ಮತ್ತೆ ಕಾರ್ಯಕರ್ತ ಬಂಧುಗಳು, ಅವರ ಹಿತೈಷಿಗಳು ಎಲ್ಲರೂ ಸೇರಿ ಇಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನ ಮಾಡಿದ್ರು. ಪಕ್ಷ ಅವರ ಕೆಲಸ ಕಾರ್ಯವನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ಅವರಿಗೆ ಟಿಕೆಟ್ ಅನ್ನ ನೀಡಿದ್ರೆ ನಮ್ಮ Hosaudrga ತಾಲೂಕಿನಿಂದ ಅತಿ ಹೆಚ್ಚಿನದಾಗಿ ಎನ್ರೋಲ್ ಅನ್ನ ಮಾಡಿಸಿ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ವ್ಯಕ್ತಿಯಾಗಿರುವಂತಹ ವಸಂತ್ ಕುಮಾರ್ ಅವ್ರಿಗೂ ಸಹ ಅತಿ ಹೆಚ್ಚಿನದಾಗಿ ಓಟನ್ನ ನೀಡಿ ಅವ್ರನ್ನ ಜಯಗಳಿಸೋಕೆ ನಮ್ಮ ಕೈಲಾಗಿರುವಂತ ಶ್ರಮವನ್ನ ನಾವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹಾಕ್ತೇವೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಹಾಗೇನೆ ವಸಂತ್ ಕುಮಾರ್ ಅವರು ನಮ್ಮ ತಾಲೂಕಿಗೇನು ಹೊಸಬ್ರಲ್ಲ, ಅವರು ತುಂಬಾ ಹಳುಬ್ರು. ಯಾಕೆಂದ್ರೆ ಕಳೆದ ಬಾರಿಯೂ ಸಹ ಆಸ್ಪಿರೆಂಟ್ ಆಗಿದ್ರು. ಅದಕ್ಕಿಂತ ಹೆಚ್ಚಾಗಿ ಈಗ ಅಟ್ ಪ್ರೆಸೆಂಟ್ ನಮ್ಮ ಬಿಜೆಪಿಯ ಲೀಗಲ್ ಸೆಲ್ಲಿನ ರಾಜ್ಯ ಸಂಚಾಲಕರಾಗಿದ್ದಾರೆ. ಹಾಗೇನೆ ಬೆಂಗಳೂರು ವಿಶ್ವವಿದ್ಯಾಲಯ ನಿಲಯದ ಮಾಜಿ ಸಿಂಡಿಕೇಟ್ ಮೆಂಬರು ಸಹ ಆಗಿದ್ದಾರೆ. ಮತ್ತೆ ನಮ್ಮ ಪಕ್ಷದಲ್ಲಿ ಆ, ಅನೇಕ ಕೆಲಸ ಕಾರ್ಯಗಳಲ್ಲಿ ಇಲ್ಲಿ ತನಕನೂ ಸಹ ತೊಡಸ್ಕೊಂಡು ಬಂದಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷ ಗುರುತಿಸಿ ಟಿಕೆಟ್ ಅನ್ನ ನೀಡುತ್ತೆ ಅನ್ನುವಂಥ ಒಂದು ಭರವಸೆಯನ್ನ ವ್ಯಕ್ತಪಡಿಸ್ತಾ ಅವರಿಗೆ ಈ ಮೂಲಕ ಒಂದು ಶುಭಾಶಯವನ್ನ ತಿಳಿಸ್ತಾ ಅವ್ರಿಗೆ ಶುಭವಾಗ್ಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.
ನಮ್ಮ ಪಕ್ಷದ ಕಾನೂನು ಸಂಚಾಲಕರಾದಂಥ ವಸಂತ್ ಕುಮಾರ್ ಅವರು ಆಗ್ನೇಯ ಪದವೀಧರ ಕ್ಷೇತ್ರದ ಆಕಾಂಕ್ಷಿಯಾಗಿ ಬಿ ಜೆ ಪಿ ಪಕ್ಷದ ಮುಖಂಡರಾಗಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದಾರೆ.
ನಮ್ಮ ಎಲ್ಲ ಯುವಕ ಮಿತ್ರರಿಗೂ ನಾನಾದರೂ ಕೂಡ ಹೇಳೋದಷ್ಟೇ, ಎಲ್ಲ ಪದವೀಧರರು ಏನು ನಮ್ಮ ತಾಲೂಕಿನಲ್ಲಿದ್ದಾರೆ, ಅತಿ ಹೆಚ್ಚಾಗಿ ನಾವು ಪದವೀಧರರನ್ನು ಎನ್ರೋಲನ್ನು ಮಾಡಿಸಿ ವೋಟಿಂಗ್ ಪವರನ್ನು ನಾವು ತಗೊಬೇಕು. ಯಾಕೆಂದರೆ ಸಂವಿಧಾನದಲ್ಲಿ ನಾವು ಏನು ಚುನಾವಣೆ ಪ್ರಕ್ರಿಯೆ ಏನಿದೆ, ನಮ್ಮ ಮತದಾನದ ಪ್ರಕ್ರಿಯೆ ಏನಿದೆ, ನಾವು ಯಾವತ್ತೂ ವಂಚಿತರಾಗಬಾರ್ದು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾವು ಕೂಡ ಅವರಿಗೆ ವಸಂತ್ ಕುಮಾರ್ ಸರ್ ಅವರಿಗೆ ಭರವಸೆ ಕೊಟ್ಟಿದ್ದೀವಿ. ನಾವು ನಮ್ಮ ತಾಲೂಕಿನ ಪ್ರತಿ ಪಂಚಾಯತಿಲೂ ಕೂಡ ಇಬ್ಬರು ಯುವಕರನ್ನು ನೇಮಿಸಿ ನಮ್ಮ ಏನು ಪದವೀಧರರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಹಿಂದೆ ಆಗಿರುವಂಥ ಏನು ಪದವೀಧರರಿದ್ದಾರೆ ಅವ್ರನ್ನೆಲ್ಲರನ್ನೂ ಸಂಪರ್ಕ ಮಾಡಿ, ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಸಂಪರ್ಕ ಮಾಡಿ ಈ ಒಂದು ಎನ್ರೋಲ್ ಮಾಡಿಸುವಂಥ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ಚಾಲನೆ ನೀಡಿದ್ದೀವಿ ಇವತ್ತು ಸಕ್ರಿಯವಾಗಿ. ಮುಂದೆನೂ ಕೂಡ ಇದು ಏನು ನವೆಂಬರ್ ಆರನೇ ತಾರೀಕು ಒಳಗಡೆ ಏನು ಕಾಲಾವಕಾಶ ಕೊಟ್ಟಿದೆ ಚುನಾವಣೆ ಆಯೋಗ, ಅದರೊಳಗಡೆ ನಮ್ಮ ತಾಲೂಕಿನಲ್ಲಿ ಒಂದು ಐದರಿಂದ ಆರು ಸಾವಿರ ಜನನ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಒಂದು ವೋಟಿಂಗ್ ಮತದಾನ ಪ್ರಕ್ರಿಯೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೂಡ ಎಲ್ಲ ಹಿರಿಯರು ಕೂಡ ಚರ್ಚೆ ಮಾಡಿ ಈ ಒಂದು ನಿರ್ಣಯನ ತಗೊಂಡಿದ್ದೀವಿ. ಇದನ್ನು ಸಕ್ರಿಯವಾಗಿ ಮುಂದುವರಿಸ್ತೀವಿ. ನಮ್ಮ ವಸಂತ್ ಕುಮಾರ್ ಸರ್ ಅವರು ಆಕಾಂಕ್ಷಿಯಾಗಿ ಇವತ್ತು ಇಲ್ಲಿ ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಅಭ್ಯರ್ಥಿಯಾಗಿ ನಮ್ಮ ಈ ಒಂದು ತಾಲೂಕಿಗೆ ಬರಲಿ ಅಂತ ನಾನಾದರೂ ಕೂಡ ಹಾರೈಸ್ತಾ ಅವ್ರನ್ನ ವಿಜಯ ಪತಾಕೆನ ಆರಿಸಿ ಆರಿಸಲಿಕ್ಕೆ ನಮ್ಮ ಬಿ ಜೆ ಪಿ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರುಗಳು ಎಲ್ಲರೂ ಕೂಡ ಶ್ರಮವಹಿಸಬೇಕು. ಶ್ರಮವಹಿಸಿ ಹಿಂದೆ ಚಿದಾನಂದ ಗೌಡ್ರನ್ನ ಯಾವ ರೀತಿ ನಮ್ಮ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸ್ಕೊಂಡಿದ್ದೀವೋ ಈ ರೀತಿಯೂ ಈ ಸರಿನೂ ಕೂಡ ನಾವು ವಸಂತ್ ಕುಮಾರ್ ಸರನ್ನು ಗೆಲ್ಸ್ಕೊಳೋದ್ರಲ್ಲಿ ನಾವೆಲ್ಲರೂ ಸಕ್ರಿಯವಾಗಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ದಿವಸ ಈ ಶುಭ ಶುಕ್ರವಾರದ ಬೆಳಗ್ಗೆ ಹೇಮಾವತಿ ಸಮುದಾಯದ ಭವನದಲ್ಲಿ ಹೊಸದುರ್ಗ ತಾಲೂಕಿನ ಭಾರತೀಯ ಜನತಾ ಪಕ್ಷದ ಎಲ್ಲ ಆಫೀಸ್ ಬಿರರ್ಸ್ ಮತ್ತು ನನ್ನ ಹಿತೈಷಿ ಬಂಧುಗಳು, ಯುವ ನಾಯಕರುಗಳು, ತಾಲೂಕಿನ ಎಲ್ಲ ಪಂಚಾಯಿತಿ ಮಟ್ಟದ ಲೀಡರ್ಗಳು, ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ಎಲ್ಲರೂ ಕೂಡ ಒಂದು ಹೇಮಾವತಿ ಸಮುದಾಯದ ಭವನದಲ್ಲಿ ಒಂದು ಸಭೆಯನ್ನು ಸೇರಿದ್ವಿ ನಾವು. ವಿಚಾರ ಏನಪ್ಪ ಅಂತಂದರೆ, ಮುಂಬರುವ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಸಂಬಂಧಪಟ್ಟಂತೆ ಈಗಾಗಲೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಕೇಂದ್ರ ಚುನಾವಣಾ ಆಯೋಗ ಒಂದು ನೋಟಿಫಿಕೇಷನನ್ನು ಹೊರತಂದಿದೆ. ಈ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಐದು ಜಿಲ್ಲೆ ಏನಿದೆ, ದಾವಣಗೆರೆ, Chitradurga, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಈ ಐದು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪದವೀಧರರು ನೋಂದಣಿಯನ್ನು ಮಾಡಬೇಕು ಅಂತೇಳಿ ಚುನಾವಣಾ ಆಯೋಗ ಈಗಾಗಲೇ ಅಧಿಸೂಚನೆಯನ್ನು ಹೊರಡಿಸಿದೆ. ಅಕ್ಟೋಬರ್ ಒಂದರಿಂದ ನೋಂದಣಿ ಪ್ರಕ್ರಿಯೆ ಶುರುವಾಗಿದೆ. ಈಗಾಗಲೇ ನಾವು ಇವತ್ತು ಇಪ್ಪತ್ತನೇ ತಾರೀಕು, ಮುಂದಿನ ನವೆಂಬರ್ ಆರನೇ ತಾರೀಕು ಈ ನೋಂದಣಿ ಪ್ರಕ್ರಿಯೆಗೆ ಕಡೆ ದಿನಾಂಕ ಆಗಿದೆ. ಹಾಗಾಗಿ ಇವತ್ತಿನ ದಿವಸ ಈ ಹೊಸದುರ್ಗ ನಗರದಲ್ಲಿ ಹೊಸದುರ್ಗ ತಾಲೂಕಿನ ಎಲ್ಲ ಪದವೀಧರರಲ್ಲಿ ನಾವು ಮನವಿಯನ್ನು ಮಾಡಲಿಕ್ಕೆ, ನೋಂದಣಿ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಲಿಕ್ಕೆ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಸೇರಿದ್ವಿ ಇಲ್ಲಿ.
ಏನು ಆಗ್ನೇಯ ಪದವೀಧರ ಕ್ಷೇತ್ರ ಐದು ಜಿಲ್ಲೆ, ಹತ್ತತ್ರ ಮೂವತ್ತ್ನಾಲ್ಕರಿಂದ ಮೂವತ್ತಾರು ತಾಲೂಕುಗಳು, ಆರುನೂರು ಕಿಲೋಮೀಟರ್ ಭೌಗೋಳಿಕ ವ್ಯಾಪ್ತಿ ಹೊಂದಿರತಕ್ಕಂಥ ಸುಂದರ ಒಂದು ವಿಧಾನ ಪರಿಷತ್ ಆಗ್ನೇಯ ಪದವೀಧರ ಕ್ಷೇತ್ರ. ಈ ಕ್ಷೇತ್ರದ ಎಲ್ಲ ಪದವೀಧರರು ಹೆಚ್ಚೆಚ್ಚು ನೋಂದಣಿ ಮಾಡ್ಕೋಬೇಕು ಎಂಬತಕ್ಕಂಥದ್ದು ನಮ್ಮ ಒಂದು ಆಶಯ ಆಗಿದೆ. ಹಾಗಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ ಚುನಾವಣೆಯಲ್ಲಿ ಅದು ಒಂದು ಲಕ್ಷದ ಹದಿನೈದು ಸಾವಿರ ನೋಂದಣಿಯಾಗಿತ್ತು. ಹತ್ತತ್ರ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತಾರು ಮತಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ಜೆ ಬಿ ಆರನ್ನು ಬಾರಿಸಿದ್ರು. ಅವತ್ತಿನ ದಿವಸ ಪಕ್ಷ ಚಿದಾನಂದ ಅವರಿಗೆ ಟಿಕೆಟ್ ಕೊಟ್ಟಿದ್ದರಿಂದ ನಾವೆಲ್ಲ ಕೂಡ ಅವತ್ತು ಕೂಡ ನಾನು ಪದವೀಧರ ಆಕಾಂಕ್ಷಿ ಆಗಿದ್ದೆ. ಒಂದು ಹದಿನೈದು ಸಾವಿರ ನೋಂದಣಿಯನ್ನು ಕೂಡ Chitradurga, ದಾವಣಗೆರೆ, ತುಮಕೂರು ಭಾಗದಲ್ಲಿ ಮಾಡಿದ್ದೆ. ಅವೆಲ್ಲ ಕೂಡ ಪಕ್ಷದ ಸೂಚನೆ ಮೇರೆಗೆ ಚಿದಾನಂದ ಗೌಡರು ನಾವೆಲ್ಲ ಸಹಕಾರ ಕೊಟ್ಟು ಅವತ್ತು ಗೆಲುವಿಗೆ ಕಾರಣರಾಗಿದ್ದು. ಹಾಗೆಯೇ ಇವತ್ತು ಮತ್ತೆ ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ಚುನಾವಣೆ ಬರ್ತಾ ಇದೆ. ನಾವೆಲ್ಲ ಕೂಡ ಪದವೀಧರನ್ನ ಹೆಚ್ಚೆಚ್ಚು ನೋಂದಣಿ ಮಾಡಬೇಕು ಅಂತೇಳಿ ಮುಳುಬಾಗಿಲಿನ ಕುರುಡುಮಲೆಯಿಂದ ಗಣೇಶನಿಗೆ ಪೂಜೆ ಮಾಡಿ ನಾವು ನೋಂದಣಿಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ಕಳೆದ ಹದಿನೈದು ದಿವಸದ ಹಿಂದೆ ಮುಳುಬಾಗಿಲಿಂದ ಶುರು ಮಾಡಿದಂಥ ನೋಂದಣಿ ಕಾರ್ಯ ನಿರಂತರವಾಗಿ Mulbagal, K G F, Bangarapete, Malur ಎಲ್ಲ ತಾಲೂಕುಗಳನ್ನು ಓಡಾಡಿ ನಂತರ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಹಾಗೆಯೇ ಮುಳುಬಾಗಿಲು ಎಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ಮುಗಿಸಿ ನಂತರ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಶಿಡ್ಲಘಟ್ಟ ಎಲ್ಲ ತಾಲೂಕುಗಳನ್ನು ಮುಗಿಸಿ ಕಳೆದ ವಾರ ತುಮಕೂರಿನಲ್ಲಿ ಸಮೃದ್ಧಿ ಗ್ರ್ಯಾಂಡಲ್ಲಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಪಾದವೃಂದಗಳಿಗೆ ಪೂಜೆ ಮಾಡಿಸಿ ನಂತರ ಅಲ್ಲಿ ತುಮಕೂರಿನಲ್ಲಿ ನಾವು ನೋಂದಣಿ ಪ್ರಕ್ರಿಯೆಗೆ ಚಾಲನೆ ನೀಡಿದು ಅಲ್ಲಿ ನಮ್ಮ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ತುಮಕೂರಿನ ಉಚ್ಚೆಯವರು ಆ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾಗಿ ತುಮಕೂರು, ಗುಬ್ಬಿ, ಪಾವಗಡ, ಮಧುಗಿರಿ, ಕೊರಟಗೆರೆ ಎಲ್ಲ ತಾಲೂಕುಗಳ ನೋಂದಣಿ ಪ್ರಕ್ರಿಯೆಯನ್ನು ಮುಗಿಸಿ ನಿನ್ನೆ ನಾವು ಶಿರಾ, ಹಿರಿಯೂರು, Chitradurga, Chitradurga ಪತ್ರಿಕಾಗೋಷ್ಠಿಯನ್ನು ಬಿ ಜೆ ಪಿ ಕಚೇರಿಯಲ್ಲಿ ಮಾಡಿ ಹೊಳಲ್ಕೆರೆ ಎಲ್ಲ ತಾಲೂಕು ವಕೀಲರ ಸಂಘಗಳಿಗೆ ಭೇಟಿ ಕೊಟ್ಟು ಪಕ್ಷದ ಕಚೇರಿಗಳಿಗೆ ಭೇಟಿ ಕೊಟ್ಟು ನೋಂದಣಿ ಫಾರಂಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತು ಹೊಸದುರ್ಗದಲ್ಲಿ ಈಶ್ವರನಿಗೆ ಪೂಜೆ ಮಾಡಿಸುವ ಮೂಲಕ ಒಂದು ನೋಂದಣಿ ಪ್ರಕ್ರಿಯೆಗೆ ನಾವು ಇವತ್ತು ಚಾಲನೆ ನೀಡಿದ್ದೀವಿ. ಅನೇಕ ಹಿರಿಯರು, ಅನೇಕ ಯುವ ಮಿತ್ರರು, ಅನೇಕ ಯುವ ನಾಯಕರುಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದು. ಹತ್ತತ್ರ ಒಂದು ಅರವತ್ತೆಪ್ಪತ್ತು ಜನ ಈ ಒಂದು ಸುಂದರ ಸಭೆಯಲ್ಲಿ ನೋಂದಣಿ ಪ್ರಕ್ರಿಯೆಗೆ ಸಂಪೂರ್ಣ ಚಾಲನೆ ನೀಡಿ ಸಣ್ಣ ಪುಟ್ಟ ಕ್ಲಾರಿಫಿಕೇಶನ್ ಎಲ್ಲ ತೆಗೆದುಕೊಂಡು ಎಲ್ಲ ಫಾರಮನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ನವೆಂಬರ್ ಆರರೊಳಗಡೆ ಹತ್ತತ್ರ ಒಂದು ಐದರಿಂದ ಆರು ಸಾವಿರ ನೋಂದಣಿಯನ್ನು ಹೊಸದುರ್ಗ ತಾಲೂಕಲ್ಲೇ ಮಾಡಬೇಕು ಅಂತೇಳಿ ಒಂದು ನಾವೆಲ್ಲರೂ ಕೂಡ ಒಂದು ಯೋಚನೆಯನ್ನು ಮಾಡಿ ಒಂದು ಒಳ್ಳೆಯ ನಿರ್ಧಾರವನ್ನು ಕೈಗೊಂಡಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಹೊಸದುರ್ಗದಲ್ಲಿರುವಂಥ ಪದವಿ ಮಿತ್ರರಲ್ಲಿ ವಿನಂತಿ ಮಾಡೋದಿಷ್ಟೇ, ಮುಂಬರುವ ಚುನಾವಣೆಗೆ ತಾವು ಸಂವಿಧಾನ ಕೊಟ್ಟಿರ್ತಕ್ಕಂಥ ಮತದಾನದ ಹಕ್ಕನ್ನು ತಾವೆಲ್ಲರೂ ಕೂಡ ಪಾಲನೆ ಮಾಡೋ ದೃಷ್ಟಿಯಿಂದ ಈ ಮತದಾನ ಹಕ್ಕಿನಿಂದ ವಂಚಿತರಾಗಬಾರ್ದು. ಈ ಎಲ್ಲ ದೃಷ್ಟಿಯಿಂದ ನೀವು ಮತದಾನ ಮಾಡಬೇಕು ಅಂದರೆ ಮೊದಲನೇದಾಗಿ ತಾಲೂಕು ಕಚೇರಿಯಲ್ಲಿ ಈ ಫಾರಂ ಏಯ್ಟೀನನ್ನು ಭರ್ತಿ ಮಾಡಿ ಒಂದು voter I D card, Aadhaar card, degree convocation certificate, ಒಂದು ಪಾಸ್ಪೋರ್ಟ್ ಫೋಟೋ ಕೊಡೋದ್ರ ಜೊತೆಗೆ ಒಬ್ಬ ಗೆಜೆಟೆಡ್ ಅಧಿಕಾರಿಯ ಸಹಿ ಮೂಲಕ ತಾಲೂಕು ಕಚೇರಿಯ ಚುನಾವಣಾ ಕಚೇರಿಗೆ ತಾವು ಫಾರಮನ್ನು ಕೊಟ್ಟು ನೋಂದಣಿಯಾಗಿ, ನೋಂದಣಿಯ ನಂತರ ತಾವು ವೋಟರ್ ಲಿಸ್ಟಲ್ಲಿ ಬರ್ತೀರಾ. ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಒಂದು ಪದವೀಧರ ಕ್ಷೇತ್ರದ ಚುನಾವಣೆಗೆ ನೀವೆಲ್ಲರೂ ಕೂಡ ಮತದಾರರ ಪಟ್ಟಿಯಲ್ಲಿ ಬರ್ತೀರಾ. ನೀವು ಹೆಚ್ಚೆಚ್ಚು ನೋಂದಣಿಯಾಗಿ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಮ್ರವಾಗಿ ಗೌರವಾನ್ವಿತ ಪದವೀಧರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
Gvtv, ಇದು ನಿಮ್ಮ ಧ್ವನಿ.